ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಬೆಳಿಗ್ಗೆನೇ ಎದ್ದು ನಾನು ನನ್ನ ಮಕ್ಕಳು ಎಲ್ಲರೂ ವಾಕಿಂಗ್ ಹೋದ್ವಿ. ಹಾಗೆ ಅಲ್ಲೇ ಎಕ್ಕದ ಗಿಡ ಇತ್ತು, ಅದ್ರ ಹೂನೆಲ್ಲ ನಾನು ಪಟ್ ಪಟ್ ಅಂತ ಹೊಡೆದಾಕ್ತಾ ಇದ್ದೆ. ಮತ್ತು ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಎ ಬಿ ಸಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಹೂಯಿತ್ತು ಹೂನೆಲ್ಲ ಕಟ್ಟಿಟ್ಕೊಂಡೆ, ಮತ್ತು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ಇವತ್ತು ನನ್ನ ತಂಗಿ ಊರಿಗೆ ನಾನು ಕೂಡ ಹಬ್ಬಕ್ಕೆ ಹೋಗೋದಿದೆ. ಅದಕ್ಕೆ ದೇವ್ರ ಮನೆಯೆಲ್ಲ ಸ್ವಲ್ಪ ನಾನು ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತೇಳಿ ನಾನು ದೇವ್ರ ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ನನ್ನ ತಂಗಿ ಕೂಡ ಹೋಗಿರಲಿಲ್ಲ ಹಬ್ಬಕ್ಕೆ, ಯಾಕಂದರೆ ಅವಳಿಗೆ ಡ್ಯೂಟಿ ರಜೆ ಇರಲಿಲ್ಲ, ಅದಕ್ಕೇ ಒಂದಿನ ಮಾತ್ರ ರಜೆ ಕೊಟ್ಟಿದ್ದರು. ಇವತ್ತು ಸಿಡಿ ಇತ್ತು, ಸಿಡಿಗೆ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಮತ್ತು ಅಲ್ಲಿ ಹೋಗಿ ನಾವು ಕೂಡ ಪೂಜೆ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋಷ್ಟರಲ್ಲಿ ಸಿಡಿ ಸ್ಟಾರ್ಟ್ ಆಯಿತು. ಸಿಡಿ ಎಲ್ಲನೂ ಮುಗಿಸ್ಕೊಂಡು ಮತ್ತು ಪಾಪು ಕೂಡ ನಾವು ಸಿಡಿ ಆಡಿಸೋದಿತ್ತು ನನ್ನ ತಂಗಿ ಮಗನಿಗೆ, ಅಲ್ಲೇ ಹೋಗಿ ಸಿಡಿ ಆಡಿಸ್ಕೊಂಡು ಮತ್ತು ನಾವು ನೋಡಿ ಎಲ್ಲರೂ ಹಾಗೆ ಸಿಡಿ ಆಡ್ತಾಯಿದ್ದಾರೆ. ಪಾಪು ಕೂಡ ಆಡಿಸ್ಕೊಂಡು ಮತ್ತು ನಾವು ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಎಲ್ಲನೂ ತಿನ್ಕೊಂಡು ಹಾಗೆ ಅಲ್ಲೇ ಜಾರೋ ಬಂಡಿ ಮತ್ತು ಉಯ್ಯಾಲೆ ಎಲ್ಲ ಇತ್ತು. ಮಕ್ಕಳೆಲ್ಲ ಅದನ್ನು ನೋಡ್ಬಿಟ್ಟು ಆಟ ಆಡ್ತೀವಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಅವ್ರನ್ನೂ ಕೂಡ ಆಟ ಆಡಿಸ್ಕೊಂಡು ಮತ್ತು ಜಾತ್ರೆಲಿ ಏನಾದ್ರು ತೊಗೋತೀವಿ ಅಂದರು. ಸರಿ ಆಯಿತು ಹೋಗ್ರಪ್ಪ ತೊಗೊಳ್ರಿ ಅಂತ ಅಂದ್ಬಿಟ್ಟು ನಾವು ಕೂಡ ಮನೆ ಕಡೆ ಹೊರಡೋಣ ಅಂತ ಹೊರಟ್ವಿ. ಹಾಗೆ ಈ ಬ್ಲಾಗ್ ಹೀಗಿತ್ತು. ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.